ಪ್ರತಿ ಬಾರಿನೂ ಕೂಡ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಈ ರೀತಿ ಲಾಠಿ ಚಾರ್ಜ್ ಮಾಡುವಂಥದ್ದನ್ನ ಬಲವಾಗಿ ನಿನ್ನೆನೂ ಕೂಡ ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಬಿಜೆಪಿಯ ಮುಖಂಡರು ಕೂಡ ಆಕ್ರೋಶವನ್ನ ಹೊರಹಾಕಿದ್ರು ಅಂತ.
ಮುಸಲ್ಮಾನರ ಮೇಲೆ ಯಾವಾಗ್ಲೂ ಪಾಪ ಲಾಠಿ ಚಾರ್ಜ್ ಆಗಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಸಲ್ಮಾನರ ಮೇಲೆ ಲಾಠಿ ಚಾರ್ಜ್ ಮಾಡಿಲ್ಲ. ನಿನ್ನೆ ಪಾಪ ಯಾರನ್ನಾದ್ರೂ ಅರೆಸ್ಟ್ ಮಾಡಿದಾರೇನ್ರಿ ಮದ್ದೂರಲ್ಲಿ? ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಅವನು ಅಲ್ಲಿ ಅಂತೆ, ಸಾದಿಕ್ ಅಂತೆ, ಅಹಮದ್ ಅಂತೆ, ಮೊಹಮ್ಮದ್ ಅಂತೆ ಅಂತೆಲ್ಲ ಪಾಪ ಅರೆಸ್ಟ್ ಆಗಿದಾರಲ್ಲ, ಅವರೆಲ್ಲ ಹಿಂದೂಗಳು, ಮುಸ್ಲಿಂ ಹೆಸರಿಟ್ಕೊಂಡಿರೋದ್ ಪಾಪ ಅವರಷ್ಟೇ. ನಾಚಿಕೆ ಆಗ್ಬೇಕು ಬಿಜೆಪಿ ಅವ್ರಿಗೆ. ಒದ್ ಒಳಗ್ ಹಾಕಿದಾರಲ್ರಿ, ನಿಮ್ಮವ್ರನ್ನ ಯಾರಾದ್ರೂ ಒದ್ ಒಳಗ್ ಹಾಕಿದಾರ, ಅರೆಸ್ಟ್ ಮಾಡಿದಾರ?
ಅಲ್ಲ, 500 ಜನರ ವಿರುದ್ಧನೂ ಕೂಡ FIR ದಾಖಲಾಗಿದೆ, ಅದ್ರಿಗೆ ಹಿಂದೂ ಕಾರ್ಯಕರ್ತರು ಕೂಡ ಇದ್ದಾರೆ.
ತಪ್ಪು ಯಾರು ಮಾಡಿದಾರ ಅವ್ರ ಮೇಲೆ ಮಾಡಿದ್ದಾರೆ. ಮುಸಲ್ಮಾನರನ್ನ ಒದ್ ಒಳಗಡೆನೆ ಹಾಕಿದಾರಲ್ಲ. ಮುಸಲ್ಮಾನರ ಪರ ಕಾಂಗ್ರೆಸ್ ಸರ್ಕಾರ ಆಗಿರ್ತಿದ್ರೆ ಯಾಕೆ ಅವ್ರನ್ನೆಲ್ಲ ಕಂಡು ಹಿಡಿದು ಅವ್ರ ಮೇಲೆಲ್ಲ ದೂರ್ ದಾಖಲು ಮಾಡಿ FIR ಮಾಡಿ ಜುಡಿಷಿಯಲ್ ಕಸ್ಟಡಿಗೆ, ಕೋರ್ಟ್ಗೆ, ಜೈಲಿಗೆ ಯಾಕೆ ಕಳಿಸ್ತಿದ್ರು? ನಮ್ಮ ಸರ್ಕಾರ ಯಾರ ಪರವೂ ಅಲ್ಲ, ನಿಷ್ಪಕ್ಷಪಾತವಾಗಿ ಜನರ ಪರವಾಗಿ ಕೆಲಸ ಮಾಡುವಂಥ ಸರ್ಕಾರ. ಯಾರು ಇವಾಗ 18 ಜನ 19 ಜನ ಏನೋ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಅದರ ಜೊತೆ 22 ಜನರನ್ನ, 22 ಜನರ ಜೊತೆಗೆ ಈ ಹೆಣ್ಮಗಳೇನ್ ಕೆಟ್ಟ ಕೆಟ್ಟದಾಗಿ ಮಾತಾಡಿದಾಳೆ, ಆಕೆ ಮೇಲೂ ದೂರು ದಾಖಲಾಗಬೇಕು. ಜೊತೆಗೆ ಫ್ಲಾಗ್ ಅನ್ನ ಇಳಿಸಿ ಫ್ಲಾಗ್ ಅನ್ನ ಸುಡುವಂತ ಕೆಲಸ ಯಾರು ಮಾಡಿದ್ದಾರೆ ಅವ್ರ ಮೇಲೂ ಕೇಸ್ ದಾಖಲಾಗಬೇಕು, ಅವ್ರ ಮೇಲೂ FIR ಆಗ್ಬೇಕು, ಒದ್ದು ಒಳಗ್ ಹಾಕಬೇಕು ಅವ್ರನ್ನೆಲ್ಲ. ಇಂಥ ಶಕ್ತಿಗಳನ್ನ ಅಲ್ಲಲ್ಲೇ ಕಡಿಮೆ ಮಾಡಿದ್ರೆ ನಮ್ಮ ಮಂಡ್ಯ ಮೈಸೂರು ನೆಮ್ಮದಿಯಾಗಿ ಉಳ್ಕೊಳ್ಳುತ್ತಿಲ್ಲ. ಅಂದ್ರೆ ಇವ್ರು ಮಂಡ್ಯ ಮೈಸೂರಿಗೂ ಬಂದು ನೆಮ್ಮದಿ ಹಾಳು ಮಾಡಿ ಮತ್ತೊಂದು ದಕ್ಷಿಣ ಕನ್ನಡ ಜಿಲ್ಲೆ ಮಾಡಿ ನಮ್ಮ ಜಿಲ್ಲೆ ನೆಮ್ಮದಿನ ಹಾಳು ಮಾಡ್ತಾರೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.